ಸೈಟ್ ಇದೆ, ಅಲ್ಲಿ ಮನೆ ಕೊಟ್ಟು ವಿಚಾರ ಮಾಡ್ತಾ ಇದ್ದಾರೆ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ. ಮತ್ತೊಂದು ವಿಶೇಷ ಏನು ಅಂತಂದರೆ, ನಮ್ಮ ವಿಹಾನ ಅಂದರೆ ಚರಿದು ಬರ್ತಡೇ ಇದೆ ಇವತ್ತು. ಏಪ್ರಿಲ್ 15 ಅಲ್ವಾ, ಇವತ್ತು ಬರ್ತಡೇ ಇದೆ. ಅದಕ್ಕೋಸ್ಕರ ನಾವು ವಡನ್ಬೈಲ್ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಟೈಮ್ ಸುಮಾರು ಇವಾಗ 7 ಗಂಟೆ ಆಗಿದೆ. ಹಾಗೆ ಬರ್ತಡೇ ಬೇಬಿ ವಿಹಾನಾಗೆ ಅಂದರೆ ಚರಿಗೆ ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತೇಳಿ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ವೆಹಿಕಲ್ಸ್ ಏನು ಮಾಡಿಸ್ಕೊಂಡು ಹೋಗ್ತಾ ಇಲ್ಲ, ಬಸ್ಗೆ ಹೋಗೋಣ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ವಿ ಬಸ್ ಸ್ಟ್ಯಾಂಡ್ಗೆ. ಸುಮಾರು ದೂರ ಆಗುತ್ತೆ. ಇವತ್ತು ನಾನು, ಚೆರಿ, ಆಮೇಲೆ ಶ್ರೇಯಸ್, ನಮ್ಮ ತಂಗಿ ಮತ್ತು ಅಮ್ಮ ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೆ ಇವರಿಗೆಲ್ಲ ಸ್ನಾನ ಮಾಡಿಸ್ಕೊಂಡು, ಮಕ್ಕಳಲ್ವಾ ಬೇಗ ಏಳಲ್ಲ, ಸ್ನಾನ ಮಾಡಿಸ್ಕೊಂಡು ಹೋಗೋದ್ರೊಳಗೆ ಟೈಮ್ ಆಗೋಯ್ತು. ಆದರೂ ಬಸ್ ತಪ್ಪೋಗುತ್ತೇನೋ ಅಂದ್ಕೊಂಡು ಬೇಗ ಬೇಗನೆ ಹೋದ್ವಿ. ಎಷ್ಟೇ ಬೇಗ ಹೋದ್ರೂ ನಾವು ಹೋಗೋದ್ರೊಳಗೆ ಬಸ್ ಪಾಸಾಗಿತ್ತು. ಆಮೇಲೆ ಬೇರೆ ಒಂದು ಗಾಡಿಗೆ, ಬೇರೆ ಒಂದು ಬಸ್ಗೆ ವೇಟ್ ಮಾಡಿ ಮಾಡಿ ಬಂದ್ವಿ. ಇದು ಸಿದ್ದಾಪುರ ಬಸ್ ಸ್ಟ್ಯಾಂಡು. ಸಿದ್ದಾಪುರದಿಂದ ವಡನ್ಬೈಲಿಗೆ ಡೈರೆಕ್ಟ್ ಬಸ್ಸು ಬೆಳಿಗ್ಗೆನೇ ಇತ್ತು ಅಂತ ಹೇಳಿದರು. ಅದು ಅಷ್ಟರೊಳಗಡೆ ನಾವು ಅಲ್ಲಿಂದ ಬರೋದ್ರೊಳಗಡೆನೆ ಪಾಸಾಗೋಗಿತ್ತು. ಅದಕ್ಕೆ ಇವಾಗ ಡೈರೆಕ್ಟ್ ಬಸ್ ಇಲ್ಲ ಅಂತೇಳಿ ಜೋಗಕ್ಕೆ ಹೋಗಿ ಅಲ್ಲಿಂದ ಬಸ್ನ ಚೇಂಜ್ ಮಾಡೋಣ ಅಂತೇಳಿ ಜೋಗ ಬಸ್ಸಲ್ಲಿ ಕೂತಿದ್ದೀವಿ. ಇವಾಗ ಹೊರಟಿದೆ ಜೋಗ ಬಸ್ಸು. ಇದು ನಮ್ಮ ಸಿದ್ದಾಪುರ ನೋಡಿ. ಸಿದ್ದಾಪುರದಲ್ಲಿ ಬೆಳಿಗ್ಗೆ ಒಂದ್ಸರಿ ಫುಲ್ಲು ರಶ್ ಆಗಿತ್ತು. ಆಮೇಲೆ ಎಲ್ಲ ಬಸ್ಗಳು ಹೋದ ತಕ್ಷಣ ಸ್ವಲ್ಪ ಕ್ರೌಡು ಕಡಿಮೆ ಆಯಿತು. ಸಿದ್ದಾಪುರದಿಂದ 10 ಗಂಟೆಗೆ ಹೊರಡ್ತು ಈ ಬಸ್ಸು. ತುಂಬ ಲೇಟ್ ಆಗುತ್ತೋ ಏನೋ ಗೊತ್ತಿಲ್ಲ, ಯಾಕಂದರೆ ಡೈರೆಕ್ಟ್ ಬಸ್ ಅಲ್ಲ ಅಲ್ವಾ, ತುಂಬ ಕಡೆ ಸ್ಟಾಪ್ ಇರುತ್ತೆ. ಎಷ್ಟು ಗಂಟೆಗೆ ಹೋಗಿ ಮುಟ್ಟುತ್ತೇನೋ ಅಂದ್ಕೊಂಡ್ವಿ. ಸುಮಾರು 10:45 11 ಗಂಟೆಗೆ ಹೋಗಿ ಮುಟ್ತು. ನಮ್ಮ ಚೆರಿಗೆ ಬರ್ಡೇ ಅಂತೇಳಿ ಹೊಸ ಬಟ್ಟೆ ಹಾಕಿದ್ವಿ. ಆದರೆ ತುಂಬ ಸೆಕೆ ಇರೋದ್ರಿಂದ ರಗಳೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಬಟ್ಟೆಯನ್ನು ತೆಗೆದು ಸಿಂಪಲ್ ಆಗಿರೋದೊಂದು ಕಾಟನ್ ಫ್ರಾಕ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಸಿದ್ದಾಪುರದಿಂದ ಜೋಗಕ್ಕೆ ಹೋಗುವ ರೋಡ್ ಇದು. ಆ ಕಡೆ ಈ ಕಡೆ ಫುಲ್ ಹಸಿರಿಂದಾನೇ ಕೂಡಿದೆ. ನಮ್ಮ ಕಡೆಗೆ ಹಾಗೆ ಅಲ್ವಾ, ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬೇಸಿಗೆಗಾಲನೇ ಇರಲಿ, ನಮ್ಮ ಕಡೆಗೆ ಯಾವಾಗಲೂ ಹೀಗೆ ಹಸಿರಾಗೆ ತುಂಬಿರುತ್ತೆ. ಇದು ಮಾವಿನ ಗುಂಡಿ. ಇಲ್ಲೂ ಸುಮಾರು ಅಂಗಡಿಗಳು ಕೂಡ ಇದ್ದಾವೆ. ತುಂಬ ಏನಿಲ್ಲ, ಆದರೂ ಸಾಕಷ್ಟು ಅಂಗಡಿಗಳಿದ್ದಾವೆ. ಇಲ್ಲಿಂದ ಮತ್ತೆ ಒಂದು 10 ನಿಮಿಷ ಸ್ಟಾಪ್ ಕೊಟ್ಟರು. ಸ್ಟಾಪ್ ಕೊಟ್ಟು ಮತ್ತೆ ಹೊರಟ್ವಿ. ಇದು ಜೋಗಕ್ಕೆ ಹೋಗುವಾಗ ಸಿಗುವಂಥ ಪ್ಲೇಸ್ ಇದು. ತುಂಬ ಚೆನ್ನಾಗಿದೆ ವ್ಯೂ ಪಾಯಿಂಟು. ಓನ್ ವೆಹಿಕಲ್ಸ್ ಏನಾದರೂ ಮಾಡಿಸ್ಕೊಂಡಿದ್ರೆ ಇಲ್ಲೆಲ್ಲ ನಿಂತು ಫೋಟೋ ಎಲ್ಲ ತೆಗೆಸ್ಕೊಂಡು ಹೋಗ್ಬೋದು. ಇವಾಗ ನಮಗೆ ಅದಕ್ಕೆ ಅವಕಾಶ ಇರಲಿಲ್ಲ ಅಲ್ವಾ.
ಹಾಗೆ ಇಲ್ಲಿ ಬಸ್ ಇಳ್ಕೊಂಡ್ವಿ ನಾವು. ಇಲ್ಲೇ ಬಸ್ ಬರುತ್ತೆ, ವಡನಬೈಲ್ ಬಸ್ಸು ಡೈರೆಕ್ಟಾಗಿ ಇರುತ್ತೆ ನಿಮಗೆ, ಇಲ್ಲಿಂದನೇ ಮತ್ತೆ ಹತ್ತಿ ಹೋಗಬೇಕು ಅಂತ ಹೇಳಿದರು ಕಂಡಕ್ಟ್ರು. ಅದಕ್ಕೆ ಅವ್ರು ಹೇಳಿರೋದಕ್ಕಾಗಿಯೇ ಇಲ್ಲಿ ಇಳ್ಕೊಂಡ್ವಿ, ಇಲ್ಲ ಅಂತಂದರೆ ನಮಗೆ ಬಸ್ ಸಿಗೋದು ಡೌಟ್ ಇತ್ತು. ಆಮೇಲೆ ಸುಮಾರು ಹೊತ್ತು ವೇಟ್ ಮಾಡಿದ್ವಿ. ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಕಾಮಗಾರಿಗಳೆಲ್ಲ ನಡೀತಾ ಇತ್ತು. ಲಾಸ್ಟ್ ಟೈಮ್ ಒಂದ್ಸರಿ ಬಂದಾಗಲೂ ಇದೇ ಥರ ಕಾಮಗಾರಿಗಳೆಲ್ಲ ನಡೀತಾ ಇತ್ತು. ಇವಾಗ ನಾವು ಹಾಗೆ ನಾವು ವಡನಬೈಲಿಗೆ ಸುಮಾರು 12 ಗಂಟೆಗೆ ಬಂದು ಮುಟ್ಟಿದ್ವಿ. ಇದು ನೋಡಿ ಉಡಿ ತುಂಬಿಸೋಕೆ ಅಂತೇಳಿ ವಿಹಾನ ಹೆಸರಿಗೆ ಉಡಿಯನ್ನು ತಗೊಂಡಿದ್ದೆ. ಉಡಿ ತುಂಬಿಸೋದಕ್ಕೆ 500 ರೂಪಾಯಿ ಇರುತ್ತೆ. 500 ರೂಪಾಯಿಯನ್ನು ನಾವು ಸೇವಾ ಕೌಂಟ್ರಲ್ಲಿ ಕೊಟ್ಟಾಗ ನಮಗೆ ಸೀರೆ, 2 ಕಾಯಿ, ಹೂವು, ಎಲ್ಲ ಹಣ್ಣೆಲ್ಲ ಕೊಡ್ತಾರೆ. ಒಂದು ಬಟ್ಲಲ್ಲಿ ಹಾಕಿ ಕೊಡ್ತಾರೆ. ಅದನ್ನು ನಾವು ಈ ಥರ ಕ್ಯೂ ಇರುತ್ತೆ, ಸೇವಾ ಕಾರ್ಯಗಳೆಲ್ಲ ಮಾಡಿಸೋರಿಗೆ ಈ ಥರ ಕ್ಯೂ ಇರುತ್ತೆ. ಆ ಕ್ಯೂದಲ್ಲಿ ಬಂತು ನಿಂತಿದ್ವಿ. ಒಂದು 5ರಿಂದ 10 ನಿಮಿಷ ವೇಟ್ ಮಾಡಿದ್ವಿ.
ಕೊಡ್ತಾರೆ, ಒಂದು ನಿಮಿಷ. ಬನ್ನಿ, ಆಧಾರ ಮುಂದೆ ಹೋಗಿ ದರ್ಶನದ ಹೇಳಿ ಪಟ ಪಟ.
ಚಿನ್ನು, ಶ್ರೇಯಸ್, ಮುಂದೆ ಹೋಗು.
ನಿಮ್ಮ ಹೆಸರು?
ಮುಂದೆ ಹೋಗು ಅಂತ.
ದಿವ್ಯ ಅವರು ಸಹ ಕುಟುಂಬ ತಮ್ಮ ಸನ್ನಿಧಾನದಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ. ತಾಯಿ ಕುಂಕುಮಾರ್ಚನೆ ಸೇವೆಗಳು ಅರ್ಪಣೆ ಮಾಡ್ತಾ ಇದ್ದಾರೆ. ತಾಯಿ ದಿವ್ಯಾ ಅವರಿಗೆ ವಿದ್ಯಾಭ್ಯಾಸ ಮುಗಿಸಿದ್ದಾರೆ. ಈಗ ಉದ್ಯೋಗ ಮಾರ್ಗಗಳು ವಿಚಾರಿಸಿ ಅವ್ರ ತಾಯಿ ಬಂದಿದ್ದಾರೆ.
ಸ್ವಲ್ಪ ಸಾಕು ಅಲ್ಲಿ ಮತ್ತೆ.
ತಮ್ಮ ಸನ್ನಿಧಾನದಲ್ಲಿ ಬಂದು ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ರಕ್ಷಣೆ, ಆರೋಗ್ಯದಲ್ಲಿ ಸೈಟ್ ಇದೆ, ಅಲ್ಲಿ ಮನೆ ಕಟ್ಟು ವಿಚಾರ ಮಾಡ್ತಾ ಇದ್ದಾರೆ.
ಏ ವಿಹಾನ ಸಕುಟುಂಬ ನೋಡಿಲ್ಲ. ವಿಹಾನ ಸಕುಟುಂಬ.
ತಾಯಿ ಮನೆ ಕಟ್ತಾ ಅವ್ರಿಗೆ ಹಣಕಾಸು ಕೊರತೆ ಆಗಬಾರ್ದು, ಜನರ ಕಡ್ದು ವಿಘ್ನಗಳು ಆಗಬಾರ್ದು.
ಇಲ್ಲಿ ಅರ್ಚಕರು ನಮ್ಮ ಕೋರಿಕೆಯನ್ನು ದೇವರ ಮುಂದಿಟ್ಟು ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ನಾವು ದರ್ಶನವನ್ನು ಪಡೆದು ಇಲ್ಲಿ ಅಜ್ಜೆಯವರು ನಮಗೆ ಸಿಕ್ಕಿದ್ರು. ಇಲ್ಲಿ ಅಜ್ಜೆಯವರು ಕೂತಿದ್ದಾರೆ. ಇದು ಅಜ್ಜೆಯವರು ಕೂತ್ಕೊಂಡಿರುವಂಥ ರೂಮು. ಅಜ್ಜೆಯವರು ಚೆರಿಗೆ 50 ರೂಪಾಯಿಯನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಅಜ್ಜೆಯವರು ಹೋಗಿರುವಂಥ ಎಲ್ಲ ಹೆಣ್ಮಕ್ಳಿಗೂ ಬ್ಲೌಸ್ ಪೀಸನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತಾರೆ. ಧರ್ಮಾಧಿಕಾರಿಗಳ ಕೊಠಡಿ ಅಂದರೆ ಅಜ್ಜಯ್ಯನವರು ಇರುವುದು ದೇವಸ್ಥಾನಕ್ಕೆ ಹೊಂದಿಕೊಂಡೇ ಪಕ್ಕದಲ್ಲೇ ಇರುವಂಥ ರೂಮಲ್ಲಿ ಇರ್ತಾರೆ. ಇದು ಕ್ಷೇತ್ರಪಾಲ ದೇವರು. ಇದು ಎಲ್ಲ ನಾಗದೇವರುಗಳು ಪ್ರತಿಷ್ಠಾಪನೆಗೊಂಡಂಥ ಸ್ಥಳ ಇದು. ಅದಕ್ಕೂ ಇದನ್ನು ನಾಗಬನ ಅಂತೇಳಿ ಕರೀತಾರೆ. ಎಲ್ಲ ದೇವರುಗಳ ಪ್ರತಿಷ್ಠಾಪನೆಗೊಂಡಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ನೋಡಿ. ಎಷ್ಟೊಂದು ಪೂಜೆ ಕೂಡ ಮಾಡಿದ್ದಾರೆ. ಪೂಜೆ ಆಗಿದೆ, ಬೆಳಿಗ್ಗೆನೆ ಪೂಜೆ ಆಗುತ್ತೆ. ಈ ಪಕ್ಕದಲ್ಲೇ ಅಮ್ಮನವರ ಲಕ್ಕಿ ವೃಕ್ಷ ಕೂಡ ಇದೆ. ಚೌಕಾಕಾರವಾಗಿ ಕಟ್ಟೆಯನ್ನು ಕಟ್ಟಿದ್ದಾರೆ. ಕಟ್ಟೆಯನ್ನು ಕಟ್ಟಿ ಮೇಲೆ ಲಕ್ಕಿ ವೃಕ್ಷ ಇದೆ. ಹಾಗೆ ಇಲ್ಲಿ ಬರ್ದಿದ್ದಾರೆ ಕೂಡ, ಉಗುಳಬಾರ್ದು, ಮುಟ್ಟಬಾರ್ದು ಅಂತೇಳಿ. ಇದನ್ನು ಪ್ರದಕ್ಷಿಣೆ ಹಾಕಿ ಬಂದ್ವಿ. ನಿಮಗೆ ಗೊತ್ತಿರೋ ಹಾಗೆ ವಡನಬೈಲ್ ಪದ್ಮಾವತಿ ದೇವಿ ತುಂಬಾ ಪವರ್ಫುಲ್ ದೇವಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವಿಲ್ಲಿ ಏನೇ ಹರಕೆ ಮಾಡಿಕೊಂಡ್ರೂ ಕೂಡ ನೆರವೇರುತ್ತೆ. ಜಾಸ್ತಿಯಾಗಿ ಇಲ್ಲಿ ಬಳೆ ಹರಕೆಯನ್ನು ಮಾಡ್ಕೋತಾರೆ. ಬಳೆ ಹರಕೆಯನ್ನು ಮಾಡಿಕೊಂಡಾಗ ನಾವೇನೇ ಅಂದುಕೊಂಡಂಥ ಕೆಲಸ ಕಾರ್ಯಗಳು ನೆರವೇರ್ತವೆ. ಹಾಗೆ ಇದು ಮುಕ್ತಿನಾಗಸ್ವಾಮಿ. ಮುಕ್ತಿನಾಗಸ್ವಾಮಿ ಅಂದರೆ ಇವಾಗ ಯಾವುದೇ ರೀತಿಯಲ್ಲಿ ನಾಗದೋಷಗಳಿದ್ದರೆ ಇಲ್ಲಿ ನಾಗದೋಷವನ್ನು ಪರಿಹಾರ ಮಾಡ್ಕೋಬೋದು ಇಲ್ಲಿಗೆ ಬಂದು. ಈ ಪ್ರತಿಮೆಯ ವಿಶೇಷತೆ ಅಂದರೆ 7 ಫೀಟ್ 7 ಇಂಚ್ ಇದೆ, ಜೊತೆಗೆ 77 ಕ್ವಿಂಟಲ್ ಇದೆ ಅಂತೇಳಿ ಹೇಳ್ತಾರೆ. ಏನಾದರೂ ನಾಗದೋಷಗಳಿದ್ದರೆ ಅಜ್ಜಯ್ಯನವರಿಗೆ ಕೈಯನ್ನು ತೋರಿಸಿದಾಗ ಕೈ ನೋಡಿ ಅವರು ಹೇಳ್ತಾರೆ, ದೋಷಗಳಿದ್ದರೆ ಅದನ್ನು ನಾಗದೋಷ ಪರಿಹಾರ ಮಾಡ್ಕೊಳ್ಬೋದು. ದಿನದ ಮುಂಚೆ ಆನ್ಲೈನ್ ಬುಕ್ಕಿಂಗ್ ಮಾಡಿ ಆಮೇಲೆ 7ನೇ ದಿನಕ್ಕೆ ಅಂದರೆ ಮುಂಚಿನ ದಿನ ಬಂದು ಇಲ್ಲೇ ಹಾಲ್ಟ್ ಆಗಿ ಮರುದಿನ ಬೆಳಿಗ್ಗೆ 4 ಗಂಟೆಗೆ ಎದ್ದು 108 ಪ್ರದಕ್ಷಿಣೆಯನ್ನು ಹಾಕಬೇಕು. ಇಲ್ಲಿನ ಮತ್ತೊಂದು ವಿಶೇಷತೆ ಅಂದರೆ ನಮ್ಮ ಕೈಯಾರೆ ಹಾಲಿನ ಅಭಿಷೇಕವನ್ನು ಮುಕ್ತಿನಾಗಗೆ ಮಾಡಿಸ್ತಾರೆ. ಈ ಥರ ಪೂಜೆ ಮಾಡೋದ್ರ ಮುಖಾಂತರವಾಗಿ ನಾವು ಯಾವುದೇ ನಾಗದೋಷಗಳಿದ್ರೆ ಪರಿಹಾರವನ್ನು ಮಾಡ್ಕೋಬೋದು. ಇದು ನವಗ್ರಹ. ನಾವು ಸಾಮಾನ್ಯವಾಗಿ ನವಗ್ರಹಗಳನ್ನು ಬೇರೆ ಬೇರೆ ಕಲ್ಲಿನಿಂದ ಕೆತ್ತಿ ಮಾಡಿರುವಂಥದ್ದನ್ನು ನೋಡ್ತೀವಿ. ಇದು ಒಂದೇ ಕಲ್ಲಿನಲ್ಲಿ ಕೆತ್ತಿ ಮಾಡಿರುವಂತಹ ನವಗ್ರಹ. ಈ ಒಂದು ಪ್ಲೇಸ್ಗೆ ಬಹಳಷ್ಟು ಜನ ಬರ್ತಾರೆ. ಜಾಸ್ತಿಯಾಗಿ ಮದುವೆ ಆಗದೆ ಇರೋರು, ಮಕ್ಕಳಾಗದೆ ಇರೋರು, ಆಮೇಲೆ ಆಸ್ತಿ ವಿಚಾರವಾಗಿ ಈ ಥರ ಏನೇ ತೊಂದರೆಗಳಿದ್ರೂ ಕೂಡ, ಏನಾದರೂ ದೋಷಗಳಿದ್ರೂ ಕೂಡ ಇಲ್ಲಿಗೆ ಬಂದರೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಎಷ್ಟೋ ಜನ ಮದುವೆ ಆಗದೆ ಇರೋರು ಬಂದಿದ್ದಾರೆ, ಅವರ ಆಸೆ ಈಡೇರಿದೆ. ಬಂದು ಬಳೆ ಹರಕೆಯನ್ನು ಮಾಡಿಕೊಂಡ್ರೆ, ಅಂದರೆ ಇಂತಿಷ್ಟು ಬಳೆಯನ್ನು ಅರ್ಪಿಸ್ತೀನಿ ಅಂತೇಳಿ ಹರಕೆಯನ್ನು ಮಾಡಿಕೊಂಡ್ರೆ ನಾವು ಅಂದುಕೊಂಡಂತಹ ಕೆಲಸಗಳು ಖಂಡಿತವಾಗಿ ಈಡೇರ್ತವೆ. ಆ ಈಡೇರಿದ ಮೇಲೆ ಕೆಲಸಗಳು ನಾವು ಅಂದುಕೊಂಡಂತೆ ಈಡೇರಿದ ಮೇಲೆ ಬಂದು ಬಳೆ ಹರಕೆಯನ್ನು ತೀರಿಸಬೇಕಾಗುತ್ತೆ. ದೇವಸ್ಥಾನದ ಮುಂದೆ ಕೂಗಳತೆಯ ದೂರದಲ್ಲಿ ಅಮ್ಮನವರ ಮೂಲಸ್ಥಾನ ಇದೆ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬೀಳ್ತಾ ಇತ್ತು, ಕಾಲೆಲ್ಲ ಸುಡ್ತಾ ಇತ್ತು, ಆ ಥರ ಬಿಸಿಲು ಬೀಳ್ತಾ ಇತ್ತು. ಇದೇ ಬಳೆ ಪದ್ಮಾವತಿ ಅಮ್ಮನವರ ಮೂಲಸ್ಥಾನ ಇದೆ. ಕಾಣಿಸ್ತಾ ಇದೆಯಲ್ಲ ಮೂರ್ತಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಮೂರ್ತಿಯ ಹಿಂದ್ಗಡೆ ಹುತ್ತ ಇದೆ. ಇಲ್ಲಿ ಅಮ್ಮನವರು 4 ದಿಕ್ಕುಗಳಲ್ಲೂ ಕಾಣಿಸ್ತಾರೆ. ಪ್ರದಕ್ಷಿಣೆ ಹಾಕಿದಾಗ ನಮಗೆ ಕಾಣಿಸುತ್ತೆ, 4 ಕಡೆನೂ ಕಾಣಿಸುತ್ತೆ ದೇವಿಯ ಮೂರ್ತಿ. ಇಲ್ಲಿ ಸಾಕಷ್ಟು ಜನರು ಬರ್ತಾರೆ, ತುಂಬ ದೂರ ದೂರಗಳಿಂದ ಕೂಡ ಬರ್ತಾರೆ, ಬೆಂಗಳೂರಿಂದ ಕೂಡ ಬರ್ತಾರೆ, ಬೆಂಗಳೂರು, ಬೆಳಗಾವಿ, ಬಿಜಾಪುರದಿಂದ ಕೂಡ ಬರ್ತಾರೆ. ನಾವೇನೇ ಅಂದುಕೊಂಡಂಥ ಹರಕೆಗಳು ಈಡೇರುತ್ತವೆ. ಅದಕ್ಕೋಸ್ಕರ ಜನರು ತುಂಬಾ ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಬರ್ತಾರೆ. ಈ ಥರ 4 ದಿಕ್ಕುಗಳಲ್ಲಿ ದೇವರ ಮೂರ್ತಿ ಕಾಣಿಸುತ್ತೆ.
ಈ ದೇವಿಯ ದರ್ಶನಕ್ಕೆ ಬಂದ ಹೆಣ್ಮಕ್ಳಿಗೆ ಬಳೆಯನ್ನು ನೀಡ್ತಾರೆ. ಈ ಬಳೆಯನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ಹಾಗೆ ಪ್ರದಕ್ಷಿಣೆಯನ್ನು ಹಾಕಿ ಈ ಕಡೆ ತಿರುಗಿದಾಗ ಅಲ್ಲಿ ಕ್ಷೇತ್ರಪಾಲ, ಚೌಡಿ, ಮಾಸ್ತಿ ಇವೆಲ್ಲ ದೇವರುಗಳ ಮೂರ್ತಿಗಳು ಇದ್ದಾವೆ. ಅದನ್ನು ಲಾಕ್ ಮಾಡಿದ್ದಾರೆ, ಪೂಜೆ ಮಾಡಿ ಲಾಕ್ ಮಾಡಿದ್ದಾರೆ, ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಹೊರಗಡೆಯಿಂದನೇ ಕೈ ಮುಗಿದು ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಬಂದ್ವಿ. ಇಲ್ಲಿ ನೋಡಿ, ಸುತ್ತಲೂ ಅಡಿಕೆ ತೋಟ ಇದೆ, ಅಡಿಕೆ ಗಿಡಗಳೆಲ್ಲ, ಬಾಳೆ ಗಿಡಗಳೆಲ್ಲ ಇದೆ. ಇಲ್ಲಿನ ವಾತಾವರಣ ಮಾತ್ರ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿಗೆ ಬಂದ ತಕ್ಷಣ ಒಂದ್ಸರಿ ತಂಪು ಅನಿಸುತ್ತೆ. ಇವಾಗ ಕಾಣಿಸ್ತಾ ಇರೋದು ಅಜ್ಜಯ್ಯನವರ ಮನೆ. ಇಲ್ಲಿ ಭೂತರಾಜ ದೇವರಿದೆ. ಇಲ್ಲಿ ಹರಕೆಯನ್ನು ಮಾಡಿ ಚೀಟಿಯಲ್ಲಿ ಬರೆದು ಹಾಕ್ತಾರೆ. ಈ ಚೀಟಿಯಲ್ಲಿ ಬರೆದು ಹಾಕಿದಾಗ ಹರಕೆಗಳು ಈಡೇರ್ತವೆ. ಅಲ್ಲಿ ದರ್ಶನವನ್ನು ಪಡೆದು ಹಾಗೆ ಟೈಮ್ ಆಗಿತ್ತು, 2 ಗಂಟೆ ಆಗಿತ್ತು. ಊಟ ಮಾಡೋಣ ಅಂತ ಬಂದ್ವಿ. ಇದು ಊಟದ ಹಾಲು. ಊಟ ಕೂಡ ಚೆನ್ನಾಗೇ ಕೊಡ್ತಾರೆ. ಪ್ರಸಾದ ಅಂತೂ ತುಂಬಾ ಇಷ್ಟ ಆಗುತ್ತೆ. ಅನ್ನ, ಸಾಂಬಾರು, ಪಲ್ಯ ಮತ್ತು ಪಾಯಸ ಕೂಡ ಕೊಟ್ಟಿದ್ದರು. ಹಾಗೆ ಊಟ ಮಾಡಿ ಹೊರಡ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ಮನೆಗೆ ಹೊರಡೋಣ ಅಂತ ಇದ್ದೀವಿ. ಹಾಗೆ ಶ್ರೇಯು ಫೋಟೋ ತೆಗೆಸ್ಕೋಬೇಕು ಆನೆ ಹತ್ರ ಅಂತೇಳಿ ಹೇಳ್ದ. ಹಾಗೆ ಆನೆ ಹತ್ರ ಫೋಟೋ ತೆಗೆಸ್ಕೊಳ್ತಾ ಇದ್ದಾನೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಚರಿ ಬರ್ಡೇ ದಿನ ನಾವು ದೇವಸ್ಥಾನಕ್ಕೆ ಬಂದಿರೋದು, ಅಮ್ಮನವರ ಆಶೀರ್ವಾದ ಪಡ್ಕೊಂಡಿರೋದು ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಅಜ್ಜಯ್ಯನವರ ಆಶೀರ್ವಾದ ಕೂಡ ಸಿಕ್ತಲ್ವ, ನನಗಂತೂ ತುಂಬಾ ಖುಷಿ ಆಯಿತು. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ವಿ, ಒಂದು 10 ನಿಮಿಷ ಕೂತ್ವಿ. ಹಾಗೆ ಬಸ್ಗೆ ಹೋಗೋದಿದ್ರೆ 3:30ಗಿದೆ, ವೇಟ್ ಮಾಡಬೇಕು ಅಂತೇಳಿ ಹೇಳಿದರು. ಹಾಗೆ ಕ್ಯಾಬ್ ಮಾಡಿಸ್ಕೊಂಡು ಅಲ್ಲಿಂದ ಬಂದ್ವಿ. ಇದು ನಾವು ಬರುವಾಗ ಸೆರೆ ಸಿಕ್ಕಂತಹ ದೃಶ್ಯ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ವ್ಯೂ ಪಾಯಿಂಟು. ಇದು ಜೋಗದ ಸಮೀಪ ಇರೋದು, ಅದಕ್ಕೋಸ್ಕರ ಈ ಥರ ಕಾಣಿಸ್ತಾ ಇದೆ. ಇದು ಜೋಗ ಸಮೀಪ ಆಗಿರೋದ್ರಿಂದ ಓನ್ ವೆಹಿಕಲ್ಸ್ ಇದ್ದರೆ ನಾವು ಪದ್ಮಾವತಿ ದೇವಿ ದರ್ಶನ ಪಡೆದು ಜೋಗಕ್ಕೆ ಹೋಗಿ ಬರ್ಬೋದು. ನಾವು ಈಗ ಹಾಗೆ ಡೈರೆಕ್ಟಾಗಿ ಬರ್ತಾ ಇದ್ದೀವಿ. ಇಲ್ಲಿ ಒಂದು ವಿಷಯವನ್ನು ಹೇಳೋದಕ್ಕೆ ಮರ್ತಿದ್ದೆ. ಪದ್ಮಾವತಿ ದೇವಿ ದರ್ಶನಕ್ಕೆ ಹೋಗುವಾಗ ಮತ್ತು ಬರುವಾಗ ಕೂಡ ಅಲ್ಲಿ KEB ಅವರ ಚೆಕ್ ಪಾಯಿಂಟ್ ಸಿಗುತ್ತೆ. ಅಲ್ಲಿ ಏನಿಲ್ಲ, ಅವರು ಅಷ್ಟೊಂದೇನು ರಿಸ್ಟ್ರಿಕ್ಷನ್ ಮಾಡಲ್ಲ. ಅಂದರೆ ಹೋಗುವಾಗ ಬರುವಾಗ ಆಧಾರ್ ಕಾರ್ಡ್ ತೋರಿಸಿ ಎಂಟ್ರಿ ಮಾಡಬೇಕಾಗುತ್ತೆ. ಹಾಗೆ ಮಾಡಿದರೆ ಅವರು ಖಂಡಿತವಾಗ್ಲೂ ಬಿಡ್ತಾರೆ.
ಇದೇ KEB ಅವರ ಮತ್ತೊಂದು ಚೆಕ್ ಪಾಯಿಂಟ್ ಇದು.
ವಾ ವಾ ವಾ.
ಇಲ್ಲೆಲ್ಲ ಸುಮಾರು KEB ಅವರ ಕ್ವಾರ್ಟರ್ಸ್ ಇರುತ್ತೆ. ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ರೋಡ್ ಕೆಲಸಗಳು, ಆಮೇಲೆ ಬಿಲ್ಡಿಂಗ್ ಕೆಲಸಗಳೆಲ್ಲ ತುಂಬಾ ನಡೀತಾ ಇರ್ತವೆ ಇಲ್ಲಿ ಯಾವಾಗಲೂ ಸುಮಾರಾಗಿ. ಇಲ್ಲಿ ಸ್ವಲ್ಪ ಕಾಡು ಜಾಸ್ತಿ ಆಗಿರೋದ್ರಿಂದ ನಮಗೆ ಎಲ್ಲೆಂದರಲ್ಲಿ ಅಂಗಡಿಗಳೆಲ್ಲ ಸಿಗಲ್ಲ. ಎಲ್ಲೋ ಅಲ್ಲೋ ಇಲ್ಲೋ ಒಂದೊಂದು ಅಂಗಡಿಗಳು ಮಾತ್ರ ಸಿಗುತ್ತೆ. ಏನಾದರೂ ಬೇಕು ಅಂತ ಹೇಳಿದಾಗ ಅಲ್ಲೇ ನಾವು ತಗೋಬೇಕಾಗುತ್ತೆ. ನೋಡಿ, ಹಾಗೆ ಇಲ್ಲೊಂದು ಅಂಗಡಿ ಇದೆ. ಸಾಗರದವರೆಗೆ ಕ್ಯಾಬಲ್ಲಿ ಬಂದ್ವಿ. ಆಮೇಲೆ ಸಿದ್ದಾಪುರಕ್ಕೆ ಗೌರ್ಮೆಂಟ್ ಬಸ್ಸಿಂದ ಬಂದ್ವಿ. ಒಂದು 5 ನಿಮಿಷ ವೇಟ್ ಮಾಡಿದ್ವಿ, ಹಾಗೆ ಬಸ್ ಸಿಕ್ತು ಬಂದ್ವಿ. ಅಲ್ಲಿಂದ ನಾವು ಮನೆಗೆ ಬರೋಷ್ಟೊತ್ತಿಗೆ ಸುಮಾರು 6 ಗಂಟೆ ಆಗಿತ್ತು. ದೇವಿಯ ದರ್ಶನದ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.